ನಮಸ್ಕಾರ ವೀಕ್ಷಕರೇ, ಈಗ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಿಂದ ನಾವಿಲ್ಲಿ ಕರೋಶಿ ಒಂದು ಗ್ರಾಮಕ್ಕ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿರ್ತಕ್ಕಂತ ಮತದಾರರು ಯಾರಿಗೆ ಬೆಂಬಲ ವ್ಯಕ್ತಪಡಿಸ್ತಾರಂತ ನಾವು ಕೇಳೋಣ ಬನ್ನಿ. ಕಾಕಾರ, ಈಗ ಈ ಒಂದು ಕ್ಷೇತ್ರದೊಳಗ ಬಹಳಷ್ಟು ಘಟಾನುಘಟಿಗಳು ನಿದ್ದಾರ, ಕಾಂಗ್ರೆಸ್, ಬಿಜೆಪಿ, ಇನ್ನ ಇತರೆ ಪಕ್ಷದವರ.
ಹಾ. ಹಾ ಹಾ ನಿಂತಾರ. ನಿಂತಾರ.
ಹಾ, ನಿಮ್ಮ ಬೆಂಬಲ ಯಾವ್ದಕ್ಕೆ ವ್ಯಕ್ತಪಡಿಸ್ತೀರಿ ಅಂತ?
ನಾವು ಕೈ ಕೊಡೋರು ನೋಡಪ್ಪ.
ಯಾಕ್ರಿ?
ಯಾಕ?
ಕೈಗೆ ಯಾಕೆ ಕೊಡ್ತೀರಿ ನೀವು ಮತ?
ನಾ ಕೈ ಯಾಕೆ ಕೊಡ್ತೇವ ಅಂದ್ರೆ ಅವ್ರು ಅನ್ನ ಎಲ್ಲ ಕೊಡ್ಯಾರ. ಹೆಂಗ್ ಕೊಡ್ತಾರ? ದೊಂದ್ ದೊಂದ್ ಹಜಾರ್ ರೂಪಾಯಿ ಕೊಡ್ಯಾರು, ಅಕ್ಕಿ ಬಿ ಸ್ವಲ್ಪ ಕೊಡ್ಯಾರು. ಮತ್ತೇನೇನು ಏನು ಮಾಡೋದು ಕಾಕ?
ಮತ್ತೆ ಅನ್ಕೊಡೋನು.
ಮತ್ತೆ ಅನ್ಕೊಂಡು ಮತ್ತೆ ಯಾರು ಯಾರ್ಯಾನ್ ಬೇಕಾಯ್ತಿ, ನೀವು ಯಾರು ಬರ್ಕೋತೀರಿ ಬರ್ಕೋತೀರಿ.
ಇವೆಲ್ಲ ಹೆಣ್ಮಕ್ಳಿಗೆ ಕೊಡಿದಾರೆ, ನಿಮ್ಗೆ ಏನ್ ಕೊಡಿದಾರ?
ನಮಗೆ
ಆದ್ರೆ ನಮ್ಗೆ ಏನೂ ಬೇಡ. ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಅವ್ರನ್ನ ಬಿಟ್ಟು ನಾವು
ಈಗ ನಮ್ಮ ವಿಶ್ವ ಕಾರ್ಯ ಮಾಡಿ ಇಟ್ಟ.
ಹಾ.
ಮೊದ್ಲ ಹಿರಿಯರು ಹೇಳ್ಕೊತ ಬಂದಾರ ಕಾಂಗ್ರೆಸ್ ಹಾಕತ್ತೆ.
ನಾವು ಕಾಯಂ ಕಾಂಗ್ರೆಸ್ ಅವ್ರಿ.
ಹಾ, ಎಷ್ಟು ವರ್ಷ ನಿಮ್ಗೆ, ಎಷ್ಟು ವಯಸ್ಸ ಎಷ್ಟಾಗಿ?
ವಯಸ್ಸು ನಮ್ಮ
ವಯಸ್ಸು ತೊಂಬತ್ತಾಗಿರ್ಬೇಕ್ರಲ್ಲ,
ಎಪ್ಪತ್ತ.
ಎಪ್ಪತ್ತಾಗಿರ್ಬೇಕ್ರಿ.
ಎಪ್ಪತ್ತು ಹೆಚ್ಚಾಗಿರ್ಬೇಕು. ನೋಡ್ರಿ, ನೋಡಿ ವೀಕ್ಷಕರೇ, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸದ ಈ ನಮ್ಮ ಕಾಕಾ ಅವರು ಕಾಂಗ್ರೆಸ್ಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ ಅಂತ ಧಾರಾಳವಾಗಿ ಹೇಳ್ತಾ ಇದ್ದಾರೆ.